ಇದು ಎಲ್ಲರಿಗೂ ಗೊತ್ತಿದ್ದಂಗೆ BJP ಯಾವುದೇ ಚುನಾವಣೆ ಬಂದರೂ ಅದನ್ನು ಸೀರಿಯಸ್ ಆಗಿ ತಗೊಂತೀವಿ ಅನ್ನುವಂಥದ್ದು ನಮಗೆ ನಿಮಗೆಲ್ಲರಿಗೂ ಗೊತ್ತಿದೆ. ಚುನಾವಣೆ ಅನ್ನುವಂಥದ್ದು ಬೇರೆ ಪಕ್ಷಗಳಿಗೆ ಅಧಿಕಾರ ಹಿಡಿಯೋದಕ್ಕಿರುವಂಥ ಒಂದು ಮಾರ್ಗ ಆದರೆ, ನಾವು ಅಧಿಕಾರ ಹಿಡಿದು ದೇಶದಲ್ಲಿ ಏನು ಬದಲಾವಣೆ ತರ್ತೀವಿ, ಯಾವ ವಿಚಾರಕ್ಕೋಸ್ಕರ BJP ಜನ್ಮ ತಾಳ್ತು, ಆ ವಿಚಾರಕ್ಕೋಸ್ಕರ ಸಾವಿರಾರು ಜನ ತಮ್ಮ ಮನೆ ಮಠ ಎಲ್ಲವನ್ನು ಕಳ್ಕೊಂಡು ಪ್ರಾಣ ಕೊಟ್ಟು ಈ ಪಕ್ಷವನ್ನು ಈ ಮಟ್ಟಕ್ಕೆ ಕಟ್ಟಿದ್ದಾರೆ. ವಾಜಪೇಯಿ ಅವರ ಕಾಲದಲ್ಲಿ ಅಧಿಕಾರ ಸಿಕ್ಕಿದಾಗಲೂ ಹೇಗೆ ಜನಪರ ಆಡಳಿತವನ್ನು ವಾಜಪೇಯಿ ಅವರು ಕೊಟ್ಟಿದ್ದರು, ಜನಕ್ಕೆ ಹಿತ ಯಾವುದು, ಎಲ್ಲ ಕಟ್ಟ ಕಡೆಯ ಮನುಷ್ಯನಿಗೂ ಸಿಗುವಂಥ ಸುಖ ಯಾವುದು ಅಂತ ನೋಡಿ ಕೊಡುವಂಥ ಪ್ರಯತ್ನ ಮಾಡಿದರು. ಅದನ್ನೇ ಈ ಸಲ ಜನರ ಆಶೀರ್ವಾದದಿಂದ 10 ವರ್ಷ ಸಿಕ್ಕಿದಾಗ ಮೋದಿಯವರು ಆ ಪ್ರಯತ್ನ ಮಾಡಿದಂಥದ್ದು ನಮಗೆ ನಿಮಗೆಲ್ಲರಿಗೂ ಗೊತ್ತಿದೆ. ಜನ ಹೋಗಿ ಕೇಳಲಿಲ್ಲ, ಆದರೆ ಜನಕ್ಕೆ ಏನು ಬೇಕು ಅನ್ನುವಂಥದ್ದನ್ನು ಅರ್ಥ ಮಾಡ್ಕೊಂಡು ಒಂದೊಂದೇ ಒಂದೊಂದೇ ಕಟ್ಟ ಕಡೆಯ ಬಡವನಿಂದ ಶುರು ಮಾಡಿ ಎಲ್ಲರಿಗೂ ಸುಖ ಸಿಕ್ಕುವಂಥ, ನೆಮ್ಮದಿ ಸಿಕ್ಕುವಂಥ ಆಡಳಿತವನ್ನು ಕೊಟ್ಟರು. ದೇಶದ ಭದ್ರತೆ, ಅಖಂಡತೆಯನ್ನು ಕಾಪಾಡುವಂಥದ್ರಲ್ಲಿ ಏನೇನು ಮಾಡಿದ್ರು ಅನ್ನೋದು ನಮ್ಗೆ ಗೊತ್ತಿದೆ. ಹೊರದೇಶದ ಜೊತೆ ಸಂಬಂಧ ಹೇಗಿದೆ, ಹೊರದೇಶದವರು ಹೇಗೆ ಮೋದಿಯವ್ರನ್ನ ಬರಬೇಕು, ಅವರ ಮಧ್ಯೆ ಇರುವಂಥ ಜಗಳನ್ನು ನಿವಾರಿಸೋಕ್ಕೂ ಮೋದಿಯವರು ಬರಬೇಕು ಅನ್ನೋಂಥ ಅಪೇಕ್ಷೆ ನೋಡಿದ್ದೀವಿ. ಸಣ್ಣ ಪುಟ್ಟ ದೇಶದಿಂದ ಎಲ್ಲ ದೇಶನೂ ಮೋದಿಯವರು ಒಂದ್ಸಲಿ ಬಂದೋಗಲಿ ಅನ್ನೋಂಥ ನೋಡ್ತೀವಿ. ಇದ್ರ ಜೊತೆಗೆ ನಾನಾಗಲೇ ಹೇಳ್ದಂಗೆ ಕಡು ಬಡವ, ಯಾರಿಗೆ ಏನೂ ತಗೊಳಕ್ಕೆ ಶಕ್ತಿನೇ ಇತ್ತಿಲ್ಲ, ಬ್ಯಾಂಕ್ ಅಕೌಂಟಿಂದ ಶುರು ಮಾಡಿದ್ರು. ಇವತ್ತು ಅವನ ಮನೆಯ ಸುಖಕ್ಕೆ ಏನೇನು ಬೇಕು ಅನ್ನುವಂಥ ಮಟ್ಟಕ್ಕೆ ಯೋಚನೆ ಮಾಡಿ ಮಾಡಿರುವಂಥದ್ದು. ಮುಂದಿನ ಇನ್ನು ಕೊರೋನಾ ಬರದೇ ಇದ್ದಿದೆ ದೇಶದ ಪರಿಸ್ಥಿತಿಗಳು ಇನ್ನೂ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ನಮ್ಗೆ ಗೊತ್ತಿದೆ. ಇವತ್ತು ಎಕಾನಮಿಲಿ 5ನೇ ಸ್ಥಾನಕ್ಕೆ ಬಂದಿದ್ದೀವಿ, 3ನೇ ಸ್ಥಾನಕ್ಕೆ ತಗೊಂಡು ಹೋಗ್ತೀವಿ ಅನ್ನುವಂಥ ವಿಶ್ವಾಸ ನಮ್ಮೆಲ್ಲರಿಗೂ ಇದೆ. ಅದೇ ಥರ GDP ಸಹಿತ ಹೇಗೆ ಬೆಳೀತಿದೆ ಅನ್ನುವಂಥದ್ದು, ಇಂಥ ಕಷ್ಟ ಕಾಲದಲ್ಲೂ ಎಲ್ಲ ದೇಶದಲ್ಲೂ GDP ಬಿದ್ದೋಗ್ತಿದ್ರೆ ಭಾರತದಲ್ಲಿ GDP 7.5% ಇವತ್ತು ಹಾಗೆ 10% ಮಾಡಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಕೆಲಸ ಮಾಡ್ತಾರೆ ಅಂತ ನಮಗನ್ಸುತ್ತೆ. ಈ ಸರಿ BJಪಿಯನ್ನು ಜನ 3ನೇ ಬಾರಿ ಮೋದಿಯವರು ಪ್ರೈಮ್ ಮಿನಿಸ್ಟರ್ ಆಗಬೇಕು, ಈ ದೇಶ ಪ್ರಪಂಚದ ಗುರುವಾಗಬೇಕು ಅನ್ನುವಂಥ ಆಸೆ ಪ್ರತಿಯೊಬ್ಬರಿಗೂ ಇರೋದ್ರಿಂದ ಈ ಸರಿ ಭಾಜಪ ಅಧಿಕಾರಕ್ಕೆ ಬರುತ್ತೆ. ಅದೇ ಥರ ತುಮಕೂರು 91ರಿಂದ ಇವತ್ತವರೆಗೂ ಒಮ್ಮೆ 2 ಬಾರಿ ಕಳ್ಕೊಂಡಿದ್ವಿ, ಬಟ್ ಇನ್ನೆಲ್ಲ ಬಾರಿನೂ ಗೆದ್ದಿದ್ವಿ. ತಿಪಟೂರಿನ ವಿಶೇಷ ಏನಂದರೆ 91ರಿಂದ 2004ರ ತನಕ ಕಂಟಿನ್ಯೂಸ್ ಆಗಿ ಲೀಡ್ ಕೊಟ್ವಿ. 2004ರಲ್ಲಿ ಒಂದು ವರ್ಷ ಮಾತ್ರ ನಾವು ಒಂದು ಸ್ವಲ್ಪ ಹಿಂದೋದ್ವಿ. ಆಮೇಲೆ ಮತ್ತೆ ಎಲ್ಲ ಟೈಮಲ್ಲೂ ಭಾಜಪ ತಿಪಟೂರಿನ ಪಾರ್ಲಿಮೆಂಟರಿ ಕ್ಷೇತ್ರದಲ್ಲಿ ಯಾವತ್ತೂ ಹಿಂದೋಗಿಲ್ಲ. ಹೋದ ಸಲ ದೇವೇಗೌಡರಂಥವ್ರು ನಿಂತಾಗಲೂ ಸಹಿತ ನಾವು BJPಗೆ ಲೀಡ್ ಕೊಟ್ಟಿದ್ವಿ. ಈ ವರ್ಷನೂ ಒಳ್ಳೆಯ ಲೀಡ್ ಕೊಡ್ತೀವಿ. ಹೊರಗಡೆಯವರು ಅನ್ನುವಂಥ ಯೋಚನೆ ಮಾಡುವಂಥದ್ದಲ್ಲ. ಪಾರ್ಲಿಮೆಂಟ್ಗೆ ಸೂಟಬಲ್ ಆಗುವಂಥ ಕ್ಯಾಂಡಿಡೇಟ್ ಎಲ್ಲೇ ಇದ್ದರೂ ಅವ್ರನ್ನ ಕರ್ಕೊಂಬಂದು ನಿಲ್ಲಿಸುವಂಥ ಪ್ರಯತ್ನ ಮಾಡುತ್ತೆ. ಸೋಮಣ್ಣ ರಾಜಕೀಯಕ್ಕೆ ಏನು ಹೊಸಬ್ರಲ್ಲ. 5 ಬಾರಿ MLA ಆಗದಂಥವ್ರು, 2 ಬಾರಿ MLC ಆದಂಥವ್ರು, ಸುಮಾರು 13 ವರ್ಷ ಮಿನಿಸ್ಟರ್ ಆಗಿರುವಂಥವ್ರು. ಅವರೇನು ಹೊಸಬ್ರು ಅನ್ನುವಂಥದ್ದು ಏನಿಲ್ಲ.
ಆದರೂ ಎಲ್ಲೋ ಒಂದು ಕಡೆ
ಅಪೋಸಿಷನ್ನವ್ರು ಏನೇ ಕೇಳೋಕ್ಕೆ ಏನೂ ಇಲ್ಲದೆ ಇದ್ದಾಗ ಈ ಥರದ್ದು ಒಂದು ಸುಳ್ಳು.
ಆದರೆ ಎಲ್ಲೋ ಒಂದು ಕಡೆ ಸ್ಥಳೀಯರಲ್ಲ ಅನ್ನೋ ಕೂಗು ಕೇಳಿ ಬರ್ತಾ ಇದೆ.
ಹಂಗೆ ಬೇಕಾದ ರಾಹುಲ್ ಗಾಂಧಿಯವರು ಕೇರಳದಲ್ಲಿ ನಿಂತಿಯಾರಲ್ಲ, ಅಲ್ಲ ಅವರೇನು ಸ್ಥಳೀಯರ? ಅಮಿತ್ ಇವರಿಬ್ಬರು ಹೋಗಿ ಅಮೇಥಿ ಮತ್ತು ಇದರಲ್ಲಿ ನಿಲ್ಲೋರು, ಅವರೇ ಸ್ಥಳೀಯರ? ಇವೆಲ್ಲ ಅಪೋಸಿಷನ್ನವ್ರಿಗೆ ಏನೂ ಇದ್ದೇ ಇದ್ದಾಗ ಆಡೋ ಮಾತು ಅಷ್ಟು ಬಿಟ್ಟರೆ ಅದರಲ್ಲಿ ಏನೂ ಇದಿಲ್ಲ.
ಸರ್, ತುಮಕೂರು ಲೋಕಸಭಾ ಕ್ಷೇತ್ರ ಇತಿಹಾಸ ನಮ್ಗೆ ನೋಡಿದ್ರೆ ಹೊರಗಡೆ ಅಭ್ಯರ್ಥಿಗಳು ಇಲ್ಲಿವರೆಗೂ ಗೆದ್ದಿಲ್ಲ, ಇನ್ಕ್ಲೂಡಿಂಗ್ ದೇವೇಗೌಡರು. ಈಗ ಮುದ್ದಹನುಮೇಗೌಡರು ಸ್ಥಳೀಯರು ಅನ್ನೋ ಕೂಗೊಂದು ಕೇಳಿ ಬರ್ತಾಯಿದೆ. ಇತಿಹಾಸನೇ ಹೊರಗಡೆ ಗೆದ್ದಿಲ್ಲ.
ಖಂಡಿತ ಆಗಲ್ಲ ಈ ಸಲ. ಈ ಸಲ ಎಲ್ಲರ ಆಸೆ ಥರ 400 ಸೀಟ್ ತನಕ NDA ಹೋಗುತ್ತೆ. ಅದರಿಂದ ತುಮಕೂರು ಸೀಟ್ ಅದರಲ್ಲಿ ಒಂದಿರುತ್ತೆ.
ಸರ್, ಅದರಲ್ಲೂ ವಿಶೇಷವಾಗಿ.
ಯಾವ ವಿಷಯಗಳನ್ನು ತಗೊಂಡು ಹೋಗ್ತಿದ್ದೀರಾ ಸರ್ ಜನರ ಮುಂದೆ ಈಗ ಚುನಾವಣೆ?
ಜನರು ಮುಂದಿಂದ ಭಾಜಪ ಮಾಡಿರುವಂಥ ಅನೇಕ ಸಾಧನೆಗಳು, ಯಾರು ಕನಸಲ್ಲೂ ಕಂಡಿದ್ದಿಲ್ಲ. ನಾವು ಡಬಲ್ ಲೈನ್ ಆಗತ್ತೆ, ಎಲೆಕ್ಟ್ರಿಫಿಕೇಷನ್ ಆಗತ್ತೆ, 1.5-2 ಗಂಟೆ ಒಳಗೆ ಬೆಂಗಳೂರು ರೀಚ್ ಆಗ್ಬೋದು, ಈ ಥರ ರೈಲ್ವೇಸ್ದಾದರೆ. ರೋಡ್ಗಳು ಶಿವಮೊಗ್ಗದಿಂದ ಬೆಂಗಳೂರಿಗೆ ಆಗ್ತಿರೋ ರೋಡ್ಗಳಿರ್ಬೋದು. ಅದೇ ಥರ ಕೊಬ್ಬರಿಯ ಬೆಲೆ ಬಿದ್ದಾಗಲೆಲ್ಲ ಕೇಂದ್ರ ಸರ್ಕಾರ ತನ್ನ ಮಿನಿಮಮ್ ಬೆಂಬಲ ಬೆಲೆಗೆ ತಗೊಳ್ತಿರುವಂಥದ್ದು. ಇಲ್ಲಿ ಎಷ್ಟು ಮುಂಚೆ ಹೇಳಿದ್ರು ಒಂದು ರಿಜಿಸ್ಟ್ರೇಷನ್ ಮಾಡ್ಸೋಕ್ಕೆ ಸಹಿತ ಸ್ಟೇಟ್ ಗೌರ್ಮೆಂಟ್ ಕೈಲಿ ಆಗಲಿಲ್ಲ. ರಿಜಿಸ್ಟ್ರೇಷನ್ ಫೇಲಾಗಿ ಮತ್ತೆ ರಿಜಿಸ್ಟ್ರ್ ಮಾಡಿ ಈ ಥರದ್ದು ಮಾಡ್ತಿರುವಂಥದ್ದು ನೋಡ್ತಾ ಇದ್ದೀವಿ. ರೈತನ ಪರವಾಗಿ ಸರ್ಕಾರ ಕೊಡ್ತಿದ್ದಂಥ 4,000 ರೂಪಾಯಿಯನ್ನು ಕಿತ್ಕೊಂಡ್ರು. ಈ ಥರ ಮತ್ತು ಎಲ್ಲದರ ಬೆಲೆ ಜಾಸ್ತಿ ಮಾಡಿರುವಂಥದ್ದು ಜನಕ್ಕೆ ಗೊತ್ತಾಗ್ತಾಯಿದೆ. ಹೆಣ್ಮಕ್ಳು 2,000 ರೂಪಾಯಿ ಕೊಟ್ಟರು ಅಂತ ಅನ್ಸೋದು ಬಿಟ್ಟರೆ, ಆದರೆ ಅವ್ರ ಖರ್ಚು 3-4 ಸಾವಿರ ರೂಪಾಯಿ ಪ್ರತಿ ತಿಂಗಳು ಜಾಸ್ತಿ ಆಗಿದೆ. ತುಂಬ ಜನ ಡ್ಯೂಪ್ ಮಾಡೋಕ್ಕಾಗಲ್ಲ ಅನ್ನುವಂಥ ವಿಶ್ವಾಸ. ಮತ್ತು ಮೋದಿಯವರು ಹೇಳಿರುವಂಥದ್ದು ಅಷ್ಟನ್ನು ಮಾಡಿದ್ದಾರೆ.
ಗ್ಯಾರಂಟಿಗಳ ಎಫೆಕ್ಟ್ ಏನಾಗಲ್ಲ ಸರ್?
ಯಾರನ್ನೇ ಕಾಯ್ಕೊಂಡು ಕೂತಿದ್ದು ರೈತ ಡಿಮ್ಯಾಂಡ್ ಮಾಡ್ತಾನೆ ಅಂತೇನಿಲ್ಲ. 6,000 ರೂಪಾಯಿ ವರ್ಷಕ್ಕೆ ಅಂದರೆ 6,000 ರೂಪಾಯಿ ವರ್ಷಕ್ಕೆ. ಯಡಿಯೂರಪ್ಪನವ್ರ ಕಾಲದಲ್ಲಿ ಮತ್ತು 4,000 ರೂಪಾಯಿ Karnataka ಸೇರಿ 10,000 ರೂಪಾಯಿ ಪ್ರತಿ ವರ್ಷ ಅವ್ರ ಅಕೌಂಟ್ಗೆ ಹೋಗ್ತಿತ್ತು. ಆ ಥರ ವಿದ್ಯಾರ್ಥಿಗಳ ರೈತರ ಮಕ್ಕಳಿಗೋಸ್ಕರ ಮಾಡುವಂಥ ಪ್ರಯತ್ನ ಮಾಡ್ತು. ಟ್ಯಾಕ್ಸಿ ಡ್ರೈವರ್ಸು ಇವ್ರುಗಳು ಮಕ್ಕಳು ಓದೋಕ್ಕೋಸ್ಕರ ಮಾಡಿ ಅದು ಇದು ನಾನು ಹೇಳ್ತಾನೆ ಹೋದರೆ ಬೆಳಗ್ಗೆ ತನಕ ಹೇಳ್ಬೋದು, ಅಷ್ಟು ಕೆಲಸಗಳು ಮಾಡಿದೆ. ಆ ಕೆಲಸದ ವಿಶ್ವಾಸದ ಮೇಲೆ
ಗ್ಯಾರಂಟಿ ಎಫೆಕ್ಟ್ ಏನಾಗಲ್ಲ ಸರ್ ಚುನಾವಣೆ ಮೇಲೆ?
ನನ್ನ ಪ್ರಕಾರ ಗ್ಯಾರಂಟಿ ಎಫೆಕ್ಟ್ ಏನಾಗಲ್ಲ. ಗ್ಯಾರಂಟಿ ಎಫೆಕ್ಟ್ ಈಗಾಗಲೇ ಆಗೋಗಿದೆ ಅವ್ರ ಮೇಲೆ. ಯಾಕಪ್ಪ ಗ್ಯಾರಂಟಿ ಕೊಟ್ವಿ ಅನ್ನುವಷ್ಟು ಇದಾಗಿದೆ. ಆ ಥರದ್ದು ಏನೂ ಆಗಲ್ಲ. ಮತ್ತು ಅವ್ರು ಮಾಡ್ತಿರುವಂಥ ಮೋಸಗಳು ಮತ್ತೊಂದು ಎಲ್ಲ ಜನಕ್ಕೆ ಆಚೆ.